ನೀವೇನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಅದೇ ಸರ್, ಅವಳೇ ಬೇಕು ಅಂತ ಅಂತ ಇದ್ದೀನಿ.
ಹ್ಮ್.
ಅವ್ರ ಮನೆಯವ್ರಿಂದ ಅಡಿಯಾವ ಒಪ್ತಾ ಇಲ್ಲ. ನಮ್ಮ ಮನೆಯವ್ರು ಒಪ್ಪಲ್ಲ, ನಮ್ಮ ಮನೆಯವ್ರು ಒಪ್ಪಲ್ಲ ಅಂತ ಹೇಳ್ತಾರೆ.
ಅಂದ್ರೆ 3 ವರ್ಷದಿಂದ ನೀವ್ ಹೆಂಗಿದ್ರಿ ಅಂತ?
ಚೆನ್ನಾಗೇ ಇದು ಸರ್.
ಹ್ಮ್.
ಏನ್ ಚೆನ್ನಾಗಿದೆ, ಚೆನ್ನಾಗಿ ಇದ್ ನಡೀತಾನೆ ಇತ್ತು.
ಹ್ಮ್.
ಮೊದ್ಲೊಂದ್ಸರಿ ನಾನೇ ಬೇಡ ಅಂತ ಬಿಟ್ಬಿಟ್ಟಿದ್ದೆ.
ಹ್ಮ್.
ಇವಳೇ ಇಲ್ಲ ಹಂಗ ಹಿಂಗ ಹಂಗ್ ಮಾಡ್ಕತ್ನಿ ಹಿಂಗ್ ಮಾಡ್ಕತ್ನಿ ಅಂದ್ಬಿಟ್ಟು ಇದ್ ಮಾಡಿದ್ಲು.
ಹ್ಮ್.
ಆಮೇಲೆ ಹಂಗೆ ಪುನಃ ಮತ್ತೆ ಕಂಟಿನ್ಯೂ ಆಯ್ತು.
ಹ್ಮ್.
ಇವಾಗ ನಾನು ಈಗ ಈ ತರ ಆಡ್ತಾ ಇದೀನಿ, ಅವಳು ಈಗ ಬೇಡ, ನಮ್ಮ ಮನೆಗ್ ಗೊತ್ತಾಗೋಲ್ಲ ಪ್ರಾಬ್ಲಮ್ಮು, ಮತ್ತೆ ನನ್ನ ಕಾಲೇಜ್ ಬಿಟ್ಬಿಡ್ತಾರೆ ಹಂಗೆ ಹಿಂಗೆ ಅಂತಂತ ಇದ್ದಾಳೆ.
ಹ್ಮ್. ಹ್ಮ್. ಅಂದ್ರೆ ಅವ್ರ ಅಪ್ಪ ಅವ್ರ ಅಮ್ಮ ಕರ್ಸಿ ಏನಾದ್ರು ನಿಮ್ಮ ಹತ್ರ ಮಾತಾಡಿದ್ರಾ?
ಇಲ್ಲ ಸರ್, ಅಲ್ಲೇ ಗೊತ್ತಾಗಿ ಅವ್ರ ಅಪ್ಪ ಅಮ್ಮನ್ಗೆ
ಹ್ಮ್.
ಅವರು ಹೇಳಿರೋದು ಆ ಹುಡುಗಿಗೆ.
ಅಲ್ಲಲ್ಲ, ಅದು ನಿಮ್ಗೆ 100% ಗೊತ್ತಿದ್ಯಾ ಅವ್ರ ಅಪ್ಪ ಅವ್ರ ಅಮ್ಮಂಗ್ ಗೊತ್ತಿದ್ಯಾ ಅಂತ?
ಹಾಂ. ಹ್ಞೂ, ಗೊತ್ತು ಸರ್, ಗೊತ್ತು ಸರ್. ಅವಳೇ ಅವ್ರ ಫ್ರೆಂಡಿಂದ ಮೆಸೇಜ್ ಮಾಡ್ಸಿದ್ಲು.
ಹಾ.
ಮೆಸೇಜ್ ಮಾಡಿ ಹೇಳಿದ್ದಾಳೆ ಅವಳ ಫ್ರೆಂಡ್ ಕಡೆಯಿಂದ.
ಅಲ್ಲಲ್ಲ, ಫ್ರೆಂಡ್ ಅಂದ್ಮೇಲೆ ಇವಾಗ ನನ್ ಫ್ರೆಂಡು ನಾನ್ ಮಾಡ್ತಿದೀನಿ ಅಂದ್ರೆ ನನ್ಗೆ ಹೆಲ್ಪ್ ಮಾಡೇ ಮಾಡ್ತಾನೆ. ಸೊ ನಿಮ್ ಫ್ರೆಂಡು ಹಂಗೆ ಹಿಂಗ್ ಹೇಳೋ ಮಚ್ಚ ಅಂದ್ರೆ ಹೇಳು ಅಂದ್ರೇನು ಹೇಳ್ತಾನೆ.
ಹ್ಮ್. ಹ್ಮ್, ಹೌದು ಸರ್.
ಅದ್ ಹಂಗಲ್ಲ ನಾನು ಹೇಳ್ತಿರೋದು, ನಿಮ್ಗೆ ಪರ್ಸನಲ್ ಆಗಿ ಗೊತ್ತಿದ್ಯಾ ಅಂತ.
ಹ್ಮ್.
ಅಂದ್ರೆ ಅವ್ರ ಅಪ್ಪ ಅವರಮ್ಮ ನಿಮ್ ಕರ್ದ್ಬಿಟ್ಟು ಹಿಂಗ್ ಮಾಡ್ತಾ ಇದೀಯಾ, ಹಿಂಗ್ ಮಾಡ್ಬೇಡಪ್ಪ, ನಮ್ಗೆ ನಾವ್ ಮರ್ಯಾದೆ ಕುಟುಂಬದಿಂದ ಬಂದಿದೀವಿ ಅಂತ ಏನಾದ್ರು ಕರ್ದು ಹೇಳಿದ್ರ, ಇಲ್ಲಾಂದ್ರೆ ಫೋನ್ ಮಾಡಿದ್ರ ಅಂತ ನಾನ್ ಕೇಳ್ತಿರೋದು.
ಇಲ್ಲ ಸರ್, ಅವ್ರೇನ್ ಹೇಳಿಲ್ಲ.
ಹ್ಮ್.
ಈ ಹುಡುಗಿ ಬೈದಿದ್ದಾರೆ ಅಷ್ಟೇ, ನನ್ಗೇನ್ ಬಂದು ಹೇಳಿಲ್ಲ ಅವರು.
ಅಲ್ಲ, ಬೈದಿದ್ದೀರಾ ಅನ್ನೋ ವಿಚಾರ ನಿಮಗ್ ಪಕ್ಕಾ ಗೊತ್ತಿದ್ಯಾ ಅಂತ ನಾನ್ ಕೇಳ್ತೀನಿ.
ನಮ್ಮಲ್ಲೇ ಹ್ಮ್ ಹ್ಮ್
ಯಾಕಂದ್ರೆ ನಾನ್ ತುಂಬಾ ಕೇಸಸ್ನ ಹ್ಯಾಂಡಲ್ ಮಾಡಿರೋದ್ರಿಂದ ಹೇಳ್ತಿದ್ದೀನಿ, ಎಕ್ಸ್ಪೀರಿಯನ್ಸ್ ಇಂದ.
ಹ್ಮ್. ಹ್ಮ್ ಹ್ಮ್.
ಹುಡುಗಿರ್ ಯಾರೋ ಅಂದ್ರೆ ನಾನ್ ನಿಮ್ ಹುಡ್ಗಿ ಅಂತ ಹೇಳ್ತಿಲ್ಲ, ಜನರಲ್ ಆಗಿ ಹೇಳ್ತಿದ್ದೀನಿ.
ಹ್ಮ್.
ಒಂದ್ ಹುಡುಗ ಏನಾದ್ರು ಹೊಸ ಪರಿಚಯ ಇದ್ರೆ ಸೊ ಇನ್ನೊಂದ್ ಹುಡುಗನ್ನ ಮರೆಯೋಕೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಈ ರೀಸನ್ಸ್ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಕಾಲೇಜ್ ಬಿಡಿಸ್ಬಿಡ್ತಾರೆ, ನಾನು ಓದ್ ಹೋಗ್ಬಿಡುತ್ತೆ, ನಮ್ಮ ಅಪ್ಪ ನಮ್ಮ ಮನೇಲಿ ಗೊತ್ತಾಗಿದೆ ಅಂದಿನ್ ಗೊತ್ತಾದ್ಮೇಲೆ ಕಾಲೇಜ್ಗೆ ಯಾಕೆ ಕಳಿಸ್ಬೇಕು, ಮನೇಲಿ ಇಟ್ಕೊಬೋದಾಗಿತ್ತಲ್ವ ಅಂತ ನನ್ ಪ್ರಶ್ನೆ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ನಾನ್ ಅನುಮಾನ ಪಡ್ತಾ ಇದೀನಿ ಅಂತಲ್ಲ, ಯಾಕಂದ್ರೆ ಹಿಂಗೂ ಇರ್ಬೋದಲ್ವಾ ಅಂತ ನಾವು, ಯಾಕಂದ್ರೆ ನಾವು ಎಲ್ಲಾ ರೀತಿಯಲ್ಲೂ ಥಿಂಕ್ ಮಾಡ್ಬೇಕಲ್ವಾ, ಯಾಕೆ ಬಿಟ್ಟು ಹೋಗ್ತಾಳೆ, ರೀಸನ್ ಏನು ಅಂತ.
ಹ್ಮ್. ಹ್ಮ್. ಹೌದು. ಹ್ಮ್, ಅದೇ ಸರ್, ಇವಾಗ ಇಲ್ಲ ಪಕ್ಕ ಗೊತ್ತಾಗಿದೆ ಮ್ಯಾಟ್ರು. ನಾವು ಹೊರಗಡೆ ಹೋಗಿದ್ದು, ಹೊರಗಡೆ ಹೋಗಿದ್ದಾಗ ಹೊರಗಡೆ ಹೋಗಿದ್ ಫೋಟೋ ಅವ್ರ ಸಿಗಾಕಬಿಟ್ಟಿದೆ ಇದ್ರಲ್ಲಿ,
ಹ್ಮ್. ಹಾ ಹಾ. ಹ್ಮ್.
ವಾಟ್ಸಪ್ ಅಲ್ಲಿ.
ವಾಟ್ಸಪ್ ಅಲ್ಲಿ ಸಿಕ್ಕಾಕೊಂಡಿದ್ಯಾ?
ವಾಟ್ಸಪ್ ಅಲ್ಲಿ ಸಿಗಾಕೊಬಿಟ್ಟು ಅದು ನೋಡಿ ಅವ್ರ ಬ್ರದರ್ ತೋರ್ಸ್ಬಿಟ್ಟಿದ್ದಾನೆ.
ಹ್ಮ್. ಹ್ಮ್.
ಈ ತರ ಹೋಗಿದ್ದಾಳೆ, ಈ ತರ ಮಾಡಿದಾಳೆ ಅಂದ್ಬಿಟ್ಟು.
ಓಕೆ.
ಅಷ್ಟೆಲ್ಲ ಆಗಿ ಒಂದ್ ವಾರ ಮನೇಲಿ ಇರ್ಸಿದ್ರು.
ಹ್ಮ್.
ಆಮೇಲೆ ಒಂದ್ 2-3 ದಿನ ಆದ್ಮೇಲೆ ಇವಳು ಸುಮಾರು 10 ಕರ್ದೆ ಏನೇನೋ ಮಾಡಿದ್ಲಂತೆ. ಅದಕ್ಕೆ ಅವ್ರ ಮನೆಯವರು ನೀ ಏನೇ ಮಾಡಿದ್ರು ಅವನು ಮಾತ್ರ ಮಾಡಲ್ಲ ಅಂತ ಅಂತ ಇದಾರೆ.
ಹ್ಮ್. ನೀವು ಹೋಗ್ಬಿಟ್ಟು ಅವ್ರ ಮನೇಲಿ ಒಂದ್ಸಲ ಮಾತಾಡ್ಬೋದಾಗಿತ್ತಲ್ಲ. ನನ್ ಕೊಟ್ ಮಾಡ್ಕೊಡಿ, ನಾನ್ ಮಾಡ್ಕೊಂತೀನಿ, ಚೆನ್ನಾಗ್ ನೋಡ್ಕೊಂತೀನಿ ಅಂತ ಹೇಳ್ಬೋದಿತ್ತಲ್ವಾ, ನಿನ್ಗೆ ಆ ಹುಡ್ಗಿನೇ ಬೇಕು ಅಂದ್ರೆ.
ಸರ್. ಹ್ಮ್.
ಅದೇ ಹೇಳ್ಬೋದಿತ್ತು ಸರ್, ಹಂಗೆ ಮಾಡೋಣ ಅಂದ್ಕೊಂಡಿದ್ದೆ.
ಹ್ಮ್.
ನಾನು ಮತ್ತೆ ಹೋಗಿ ಅದೇ ತೆಗೆ ತಿರ್ಕೊಂಡು ಆ ಹುಡುಗಿ ಕಾಲೇಜ್ ಬಿಡಿಸ್ಬಿಟ್ರು ಅಂದ್ಬಿಟ್ಟು ಅದೊಂದು ಅಂದ್ಬಿಟ್ಟು ಅವಾಯ್ಡ್ ಮಾಡಿದೆ ಸರ್ ನಾನು.
ಹ್ಮ್.
ಬಟ್ ನಾನು ಅನ್ಕೊಂಡಿದ್ದೆ ಒಂದು, ಬಿಡು ನಮ್ಮ ಹುಡುಗಿ ಬಿಡಲ್ಲ, ಇಷ್ಟು ಇದು ಮಾಡಿದ್ರು ಇಷ್ಟು ವರ್ಷ ಮಾಡಿದೀನಿ, ಬಿಟ್ಬಿಟ್ಟಳ ಅಷ್ಟು ಸುಲಭವಾಗಿ ಅಂತ ಅನ್ಕೊಂಡಿದ್ದೆ.
ಹ್ಮ್. ಹ್ಮ್. ಅದನ್ನೇ ಅವ್ರ ತಂದೆ ತಾಯಿ ಹತ್ರ ಹೋಗ್ಬಿಟ್ಟು ಒಂದ್ ಮಾತ್ ಹೇಳಿ, ನಾವ್ ಈ ತರ 3-4 ವರ್ಷದಿಂದ ಇಷ್ಟ ಪಡ್ತಿದೀವಿ, ಅವಳಿಗೂ ನಾನಂದ್ರೆ ಇಷ್ಟ, ನನ್ಗೂ ಅವಳಂದ್ರೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಸೊ ಇಬ್ರಿಗೂ ಮಾಡ್ಕೊಟ್ರೆ ಮದ್ವೆ ನಾನ್ ಚೆನ್ನಾಗ್ ನೋಡ್ಕೊಂತೀನಿ ಅನ್ನೋದಿರುತ್ತಲ್ವಾ.
ಹ್ಮ್
ನೀವ್ ಯಾರಿಗೋ ಕೊಟ್ಟು ಮದ್ವೆ ಆಗೋದು, ಅವ್ಳು ನನ್ನನ್ನ ಮನ್ಸಲ್ಲಿ ಇಟ್ಕೊಳೋದು, ನಾನ್ ಇನ್ನೊಬ್ರನ್ನ ಮದ್ವೆ ಆಗೋದು, ಅವ್ರ ಲೈಫ್ ಅವಾಗ ಇನ್ನೂ ಇದ್ದಿದ್ದು ಹಾಳಾಗುತ್ತೆ.
ಹ್ಮ್ ಹ್ಮ್
ಸೊ ನಾನು ಚೆನ್ನಾಗ್ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಪ್ರಪೋಸಲ್ ಇಡ್ಬೋದಾಗಿತ್ತಲ್ವ ಅವ್ರ ಅಪ್ಪ ಅಮ್ಮನ ಹತ್ರ ಹೋಗ್ಬಿಟ್ಟು.
ಹ್ಮ್ ಹ್ಮ್
ಯಾಕಂದ್ರೆ ಹುಡುಗರು ಏನ್ ಮಾಡ್ತಾರೆ ಗೊತ್ತಾ, ಹುಡ್ಗಿ ಬಂದು ಹೇಳ್ತಾಳೆ, ನಾವ್ ಅಪ್ಪ ನಮ್ಮನ್ನ ಒಪ್ತಾ ಇಲ್ಲ, ಅವ್ರು ಸತ್ತೋಗ್ಬಿಡ್ತಾರಂತೆ, ನೇಣ್ ಹಾಕೊಂಡ್ಬಿಡ್ತಾರಂತೆ, ನನ್ನನ್ನ ಬಿಟ್ಬಿಡು, ನಿನ್ಗೆ ಇನ್ನೂ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ, ಇದೆಲ್ಲ ಕಾಮನ್.
ಹ್ಮ್ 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 ಹ್ಮ್. ಹೌದು ಸರ್.
ಒಂದು ಹುಡುಗ ಆಗಿರೋನು ತುಂಬಾ ಇಷ್ಟ ಪಡ್ತಿದ್ದಾನೆ ಅಂತಂದ್ರೆ you have to get on.
ಹ್ಮ್
ಅಂದ್ರೆ ನೀವು ಹೋಗ್ಬಿಟ್ಟು ಅವ್ರ ಅಪ್ಪ ಅವ್ರ ಅಮ್ಮನ ಹತ್ರ ಮಾತಾಡ್ಬೇಕು, ಆಗ ರಿಯಾಲಿಟಿ ಗೊತ್ತಾಗೋದಲ್ವಾ.
ಹ್ಮ್.
ಆಗ ಅವ್ರ ಪೇರೆಂಟ್ಸ್ ಮನಸ್ಸು ಪರಿವರ್ತನೆ ಆಗುತ್ತಲ್ಲ.
ಹೌದು ಸರ್.
ನೋಡು, ಆ ಹುಡುಗನಾಗಿನೇ ಬಂದ್ ಕೇಳಿಲ್ಲ, ನಾವ್ ಹೆಂಗ್ ಹೋಗ್ಬೋದು? ಹುಡುಗಿ ಅಪ್ಪ ಅಮ್ಮನ ಯಾರು ಬಂದು ನನ್ ಕೇಳಲ್ಲ, ನಮ್ಮ ಮಗಳನ್ನ ಬಂದ್ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್. ಹೌದು ಸರ್, ಹೌದು ಸರ್. ಅಂದ್ರೆ ಸರ್ ಅದು ನಮ್ಮ ರಿಲೇಟಿವ್ ಅಲ್ವಾ, ಅವ್ರಿಗೆ ಒಂದು ಮಾಡಕ್ ಇಷ್ಟ ಇಲ್ಲ ಅವ್ರಿಗೆ.
ಹ್ಮ್.
ಮೊದ್ಲೇ ಒಂದ್ಸಲ ಅವಾಗ ಕೇಳ್ಸಿದ್ದೆ, ಅವಾಗ ನೋಡು ಅಂತ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಇವಾಗ ಸ್ವಲ್ಪ ದುಡ್ಡು ಕಾಸು ಸ್ವಲ್ಪ ಜಾಸ್ತಿ ಅದು ಇದು ಬಂದ್ಬಿಡ್ತು.
ಹ್ಮ್.
ಈಮೇಲೆ ಈಗ ಉಲ್ಟಾ ಅದಕ್ಕೆ ನಾವು ಒಂದೂರ್ಗೆ ಯಾರಿಗೂ ಮಾಡಲ್ಲ ಬಿಲ್ಕುಲು ಅಂತಂತ ಅಂತ ಇದ್ರು.
ಹ್ಮ್.
ನಮ್ಮ ಒಬ್ಬರ ಕಡೆ ಕೇಳ್ಸಿದ್ದೆ, ಹಂಗಂತ ಇದಾರೆ ಅವರು.
ಹ್ಮ್.
ಆ ಹುಡುಗಿ ಏನಂತ ನಮ್ಮ ಮನೆಯವ್ರ ಮಾತು ಮೀರಲ್ಲ ಅಂತ ಇದೆ ಹುಡುಗಿ.
ಮತ್ತೆ ಮೀರಲ್ಲ ಅಂದ್ಮೇಲೆ ನೀವು ಅಪ್ಪ ಅಮ್ಮನ್ಗೆ ಹೇಳ್ಬಿಟ್ಟೆ ತಾನೇ ನಾನು 3 ವರ್ಷ ನೀನ್ ಲವ್ ಮಾಡಿದ್ದ ಅಂತ ಕೇಳಬೇಕಿತ್ತಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಅದೇ ಅದೇ ಸರ್, ಅದೆಲ್ಲ ವಾದ ಮಾಡಕ್ಕೆ ಎಲ್ಲಿ ಹುಡುಗಿ ಸಿಗ್ತಾನೆ ಇಲ್ಲ ಅದು.
ಅದನ್ನೇ ಒಂದ್ಸಲ ನಿನ್ ಅವ್ರ ಕೈಲಿ ಇವ್ರ ಕೈಲಿ ಹೇಳ್ಸೋದು ಸರಿ ಅನ್ಸಲ್ಲ.
ಆ, ಹ್ಮ್ ಹ್ಮ್
ಡೈರೆಕ್ಟ್ ಆಗಿ ನೀವ್ ಒಂದ್ಸಲ ಹೋಗ್ಬಿಟ್ಟು ಪ್ರಪೋಸಲ್ ಇಡಿ, ಆಮೇಲೆ ಅವ್ರ ಏನ್ ಹೇಳ್ತಾರೋ ಕೇಳಿ, ಆಮೇಲೆ ನನ್ಗೆ ಹೇಳಿ, ನಾನು ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ.
ಹ್ಮ್.
ಯಾಕಂದ್ರೆ ಎಲ್ಲ ಓನ್ ಡಿಸಿಷನ್ ನಾವು ತಗೊಳಕ್ ಆಗಲ್ಲ. ನೀವು ಥರ್ಡ್ ಪರ್ಸನ್ ಇಂದ ಹೇಳಿ ಕಳ್ಸೋದು ಸರಿ ಅಲ್ಲ ಅದು.
ಹೌದು ಸರ್. ಹ್ಮ್, ಅದೇ ಸರ್, 2-3 ಸರಿ ಹೇಳಿಬಿಟ್ಟಿದ್ದೆ ನಮ್ಮ ಫ್ರೆಂಡು ನನಗೋಸ್ಕರ ಪಾಪ.
ಅದು ಬೇಡ, ನೀವೇ ಹೋಗ್ಬಿಟ್ಟು ಖುದ್ದಾಗಿ ನಿಂತು ಕೇಳಿ, ಸರ್ ಹಿಂಗಿದೆ, ಹಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೀವಿ, ಸೊ ಮಾಡ್ಕೊಡಿ ಅಂತ ಕೇಳಿ.
ಹಾ ಹಾ. ಹ್ಮ್ ಹ್ಮ್
ನಿಮ್ ರಿಲೇಷನ್ ಆಗೋದ್ರಿಂದ ನಿಮ್ಗೆ ಒಂದು ಪ್ಲಸ್ ಪಾಯಿಂಟ್ ಅಲ್ವಾ.
ಹ್ಮ್ ಹ್ಮ್
ಸೊ ಕೇಳೋದ್ರಲ್ಲ ಏನ್ ತಪ್ಪಿಲ್ಲ. ನಾವೇನಿಲ್ಲ ಬೇರೆ ರೀತಿ ಏನು ಕೆಟ್ಟ ಕೆಲ್ಸ ಮಾಡ್ತಿಲ್ಲ, ಒಳ್ಳೆ ಕೆಲ್ಸಕ್ಕೆ ಅಲ್ವಾ.
ಹ್ಮ್.
ಧೈರ್ಯವಾಗಿ ಹೋಗ್ಬಿಟ್ಟು ಕೇಳಿ, ಈ ತರ ನಾನು ಇಷ್ಟ ಪಡ್ತಾ ಇದೀನಿ, ಮಾಡ್ಕೊಡಿ, ಚೆನ್ನಾಗಿ ನೋಡ್ಕೊಂತೀನಿ ಅಂತ.
ಹೌದು ಸರ್.
ಆಮೇಲೆ ರೆಸ್ಪಾನ್ಸ್ ಏನ್ ಬರುತ್ತೋ ಅಂದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ.
ಹ್ಮ್.
ಹಂಗ್.
ಸರಿ ಸರಿ ಸರಿ. ಅಕಸ್ಮಾತ್ ಅವರು ಸರ್ ಮಾಡೋದೇ ಇಲ್ಲ, ನಿಮ್ಗೆ ಮಾತ್ರ ಕೊಡೋದೇ ಇಲ್ಲ ಅಂದ್ರೆ ಏನ್ ಮಾಡಕತ್ತೆ ಸರ್ ಇನ್ನು?
ನೀವ್ ಆಮೇಲೆ ಹೇಳಿ, ನಾನು ಹೇಳ್ತೀನಿ ಏನ್ ಮಾಡ್ಬೇಕು ಅಂತ.
ಹ, ಹ. ಹ್ಮ್, ಸರಿ ಸರ್.
ಯಾಕಂದ್ರೆ ಯಾವಾಗೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು, ನೆಗೆಟಿವ್ ಥಿಂಕ್ ಮಾಡೋದು ಸೆಕೆಂಡ್ರಿ.
ಹ್ಮ್
ಫಸ್ಟ್ ಮುಂದೆ ಏನಾಗೋದು ಒಳ್ಳೇದ್ ಕೆಲ್ಸ ನೋಡೋಣ,
ಹ್ಮ್.
ಅದನ್ ಮಾಡಿ, ಆಯ್ತಾ?
ಸರಿ ಹ್ಮ್, ಸರಿ ಸರ್.